nali kaliಗೆ ಸಂಬಂಧಪಟ್ಟಂತಹ fa1 ಪರೀಕ್ಷೆಯನ್ನು ನೋಡ್ತಾ ಹೋಗೋಣ. ಇದು ವಿಷಯ ಗಣಿತ 1ನೇ ತರಗತಿ. ಇಲ್ಲಿ ವಿದ್ಯಾರ್ಥಿಗಳನ್ನ ಹೆಸರನ್ನು ಬರೆಯುವಂಥದ್ದು. ಇದು ಅಂಕ 15 ಅಂಕಗಳಿಗೆ ಮಾಡುವಂಥದ್ದು. ಇದು 2025 ಮತ್ತು 26ನೇ ಸಾಲಿನಲ್ಲಿ ವಿದ್ಯಾಪ್ರವೇಶ ಮತ್ತು ಕಲಿಕಾ ಫಲಗಳ ಆಧಾರಿತವಾಗಿ ತೆಗೆದಿರುವಂತಹ ಪ್ರಶ್ನೆ ಪತ್ರಿಕೆ. ಮಾದರಿಯಂತೆ ಎಣಿಸಿ ಗುಂಪು ಮಾಡಿ ವೃತ್ತವನ್ನು ಹಾಕಿ ಅಂತೇಳಿ ಇಲ್ಲಿ ನೋಡಿರ್ಬೋದು. ಎರಡರಂತೆ ವೃತ್ತವನ್ನು ಹಾಕಿರುವಂಥದ್ದು. ಅದೇ ಥರನಾಗಿ ನಾವು 3 ವಸ್ತುಗಳಿಗೆ ವೃತ್ತವನ್ನು ಹಾಕಬೇಕು, ಮೂರರಂತೆ ಗುಂಪುಗಳನ್ನು ಮಾಡಬೇಕು. ನೆಕ್ಸ್ಟ್ ಐದರಂತೆ ಗುಂಪನ್ನು ಮಾಡಬೇಕು. 5ಕ್ಕೆ ನಾವೇನು ಮಾಡಬೇಕು, ಗುಂಪನ್ನು ಮಾಡುವಂಥದ್ದು. ಅದೇ ರೀತಿ ನಾಲ್ಕರಂತೆ ಗುಂಪನ್ನು ಮಾಡುವಂಥದ್ದು. ಇದು ಗಣಿತದ ಸಂಖ್ಯೆಗಳ ಕಲ್ಪನೆಯನ್ನು ಬೆಳೆಸಲಿಕ್ಕೆ ಇರುವಂತಹ ಒಂದು ಚಟುವಟಿಕೆಗಳು. ಇದು ಮೂರರಂತೆ ವೃತ್ತವನ್ನು ಮಾಡುವಂಥದ್ದು. ನೆಕ್ಸ್ಟ್ ಅದೇ ರೀತಿ ಬಂದರೆ ಮಾದರಿಯಂತೆ ಎಣಿಸಿ ಸಂಖ್ಯೆಗೆ ವೃತ್ತವನ್ನು ಸುತ್ತಿ ಬಾಕ್ಸ್ನಲ್ಲಿ ಏನು ಮಾಡಬೇಕು, ಬಣ್ಣವನ್ನು ತುಂಬಬೇಕು. ನೋಡಿ, ಇಲ್ಲಿ 6 ಇದ್ದಾವೆ, 6 ಬಕೆಟಿಗೆ ನಾವು ವೃತ್ತವನ್ನು ಹಾಕಿವಿ. ಅದೇ ರೀತಿ 6 ಚೌಕಗಳಿಗೆ ಏನು ಮಾಡಬೇಕು, ನಮಗೆ ಇಷ್ಟ ಬಂದಂಥ ಬಣ್ಣವನ್ನು ತುಂಬಬೇಕು. ಅದೇ ರೀತಿ 1 2 3 4 5 6 7 8 ಇದ್ದಾವೆ. 8ಕ್ಕೆ ವೃತ್ತವನ್ನು ತುಂಬಿಟ್ಟು ಇಲ್ಲಿ 8 ಚೌಕಗಳಿಗೆ ಬಣ್ಣವನ್ನು ಹಚ್ಚಬೇಕು. 1 2 3 4 5 6 7 8 ಇಲ್ಲಿಗನೂ ಕೂಡ ನಾವು ಬಣ್ಣವನ್ನು ತುಂಬಬೇಕು. ನೆಕ್ಸ್ಟ್ ಇಲ್ಲಿ ಗಂಟೆಗಳನ್ನು ನೋಡ್ಬೋದು. 1 2 3 4 5 6 7 8 9 10 ಗಂಟೆ ಇದ್ದಾವೆ. 10ಕ್ಕೆ ರೌಂಡನ್ನು ಹಾಕಿಬಿಟ್ಟು 10 ಚೌಕಗಳಿಗೆ 1 2 3 4 5 6 7 8 9 10 ಚೌಕಗಳಿಗೆ ಬಣ್ಣವನ್ನು ತುಂಬುವಂಥದ್ದು. ನೆಕ್ಸ್ಟ್ ವಿಶಿಷ್ಟತೆಯನ್ನು ಗುರುತಿಸಿ ವಿನ್ಯಾಸವನ್ನು ಪೂರ್ಣಗೊಳಿಸಿ ಅಂತ ನೋಡಿ. ಇಲ್ಲಿ ನಗು ಮುಖ ಇದೆ, ಇಲ್ಲಿ ಸ್ವಲ್ಪ ಬೇಜಾರಿದೆ, ಇಲ್ಲಿ ಇನ್ನೂ ಬೇಜಾರಿದೆ, ಮತ್ತು ಇಲ್ಲಿ ನಗು ಮುಖ ಇದೆ, ಮತ್ತು ಸ್ವಲ್ಪ ಬೇಜಾರಿದೆ. ಆ ನೆಕ್ಸ್ಟ್ ಬರುವಂಥದ್ದು ಯಾವುದು, ಇಲ್ಲಿ ಬೇಜಾರಾದಮೇಲೆ ಮತ್ತೆ ಇನ್ನೂ ಬೇಜಾರಾಗಿರುವಂಥದ್ದು. ನೆಕ್ಸ್ಟ್ ಬರುವಂಥದ್ದು ಯಾವುದು, ಇದು ನಗು ಮುಖ, ಆಮೇಲೆ ಇದು. ಅದೇ ರೀತಿ ನಾವು 1, ಇದು 2, ನೆಕ್ಸ್ಟು ಇದು 1, ಇದು 2, ಅದೇ ರೀತಿ 1 2 1 2 ಹಾಕುವಂಥದ್ದು. ಇದು ಒಂದನೇದಕ್ಕೆ ನಾವು ಕಂಪ್ಲೀಟ್ ಮಾಡ್ಬೇಕಾಗಿರುವಂಥದ್ದು. ಇಲ್ಲಿ ಏನು ಮಾಡಬೇಕು, ಇದರ ಮುಖವನ್ನು ಇಲ್ಲಿಗೆ ತೋರಿಸ್ಬೇಕು, ನೆಕ್ಸ್ಟ್ ಇದರ ಮುಖವನ್ನು ಇಲ್ಲಿಗೆ ತೋರಿಸ್ಬೇಕು, ನೆಕ್ಸ್ಟ್ ಇದರ ಮುಖವನ್ನು ಇಲ್ಲಿ ತೋರಿಸ್ಬೇಕು. ಅಂದರೆ ಈ ಗೆರೆಗಳನ್ನು ನಾವು ಸಿಂಬಲ್ಸ್ಗಳನ್ನು ಹಾಕುವಂಥದ್ದು. ಎಣಿಸಿ ಸರಿ ಹೊಂದಿಸಿ ಅಂಥೇಳಿ ಇವುಗಳನ್ನು ಎಣಿಸ್ಬೇಕು. 1 2 3 4 ಎಲ್ಲಿದೆ, ಈ 4ಕ್ಕೆ ಲೈನ್ ಹಾಕುವಂಥದ್ದು, 3ಕ್ಕೆ ಲೈನ್ ಹಾಕುವಂಥದ್ದು, 2ಕ್ಕೆ ಲೈನ್ ಹಾಕುವಂಥದ್ದು, 1ಕ್ಕೆ ಲೈನ್ ಹಾಕುವಂಥದ್ದು. ಅಂದರೆ 1ನೇ ತರಗತಿ ಆಗಿರೋದ್ರಿಂದ ಇವುಗಳನ್ನು ಯಥಾ ರೀತಿ ಏನು ಮಾಡಬೇಕು, ತಿದ್ದಬೇಕು. ಇವು ಹೆಂಗಿದಾವೆ ಹಂಗೆ ದುಂಡಾಗಿ ಏನು ಮಾಡಬೇಕು, ಇವುಗಳನ್ನು ನಾವು ತಿದ್ದಬೇಕು. ನೆಕ್ಸ್ಟು ಮೌಖಿಕ ಪ್ರಶ್ನೆಯನ್ನು ಕೇಳಿರುವಂಥದ್ದು 5 ಅಂಕಕ್ಕೆ. ಇವುಗಳಿಗೆ ನಿಮ್ಮ ಪಠ್ಯ ಪುಸ್ತಕವನ್ನು ಆಧರಿಸಿ, ಅಂದರೆ ಅಭ್ಯಾಸ ಪುಸ್ತಕವನ್ನು ಆಧರಿಸಿ ಮತ್ತು ಕಾರ್ಡ್ಗಳನ್ನು ಆಧರಿಸಿ ತೆಗೆದಿರುವಂತಹ ಪ್ರಶ್ನೆ ಪತ್ರಿಕೆಗಳು. ಇವುಗಳನ್ನು ಮಗು ಮೌಖಿಕವಾಗಿ ಆನ್ಸರನ್ನು ಕೊಡಬೇಕು. ನೆಕ್ಸ್ಟ್ ಬಂದರೆ 3ನೇ ತರಗತಿಗೆ ಬಂದರೆ ಆರೋಗ್ಯ ಮತ್ತು ಪರಿಸರ ಶಿಕ್ಷಣ, ಇದು ಕೂಡ 15 ಅಂಕಕ್ಕೆ ತೆಗೆದಿರುವಂಥದ್ದು. ನಿನ್ನ ಕುಟುಂಬದ ಸದಸ್ಯರ ಹೆಸರನ್ನು ಬರೆಯಿರಿ ಅಂತ ಕೇಳಿದರೆ ನಿಮ್ಮ ಮನೆಯಲ್ಲಿ ಅಪ್ಪ, ಅಮ್ಮ, ಅಣ್ಣ, ತಂಗಿ ಯಾರಿದ್ದಾರೋ ಅವ್ರ ಹೆಸರುಗಳನ್ನು ಬರೀಬೇಕು. ನಾನಿಲ್ಲಿ ಸುಲಭವಾಗಲಿ ಅಂತೇಳಿ ಆ ಒಂದು ಪದನಾಮಗಳನ್ನು ಕೊಟ್ಟಿರುವಂಥದ್ದು. ಆದರೆ ನೀವು ಸದಸ್ಯರ ಹೆಸರನ್ನು ಬರೀಬೇಕು. ನಿನ್ನ ಮನೆಯಲ್ಲಿ ಯಾವ ಯಾವ ಕೆಲಸ ನೀನು ಮಾಡ್ತೀಯ ಅನ್ನೋದನ್ನು, ಕಸ ಗುಡಿಸ್ತೀನಿ, ಅಜ್ಜ ಅಜ್ಜಿಗೆ ಏನಾದರೂ ಕೇಳಿದಾಗ ತಂದು ಕೊಡ್ತೀನಿ, ಇವನ್ನೆಲ್ಲವನ್ನು ಕೂಡ ನೀನು ಬರೆಯುವಂಥದ್ದು. ನೀನು ಮನೆಯಲ್ಲಿ ಆಚರಿಸುವಂತಹ ಹಬ್ಬಗಳು ಮತ್ತು ಶಾಲೆಯಲ್ಲಿ ಆಚರಿಸುವಂತಹ ಹಬ್ಬಗಳನ್ನು ಇಲ್ಲಿ ಏನು ಮಾಡಬೇಕು, ಬರೀಬೇಕು. ನೆಕ್ಸ್ಟು ಈ ಸೂಚನೆಗಳು, ಈ ಚಿಹ್ನೆಗಳು ಏನೇನು ಸೂಚನೆಯನ್ನು ಹೇಳ್ತವೆ ಅಂಥೇಳಿ ನಾವೇನು ಮಾಡಬೇಕು, ಇಲ್ಲಿ ಮುದ್ದಾಗಿ ಬರೀಬೇಕು. ಅದೇ ರೀತಿ ಮೇಕೆ ಮರಿಯೊಂದು ತಂತಿ ಬೇಲಿಗೆ ಸಿಗಾಕೊಂಡಾಗ ಅದು ದಾಟಕ್ಕಾಗಲ್ಲ, ಆದರೆ ಅದರ ಕಾಲು ತಂತಿ ಸಿಗಾಕೊಂಡಿದೆ, ಅದನ್ನು ಹೊರಗೆ ತರಬೇಕು. ಆಗ ನೀನು ಯಾವ ರೀತಿ ಅದನ್ನು ಹೊರಗೆ ತರ್ತೀಯ ಅನ್ನೋದ್ರ ಬಗ್ಗೆ ಬರೆಯುವಂಥದ್ದು. ನೆಕ್ಸ್ಟ್ ಅದೇ ರೀತಿ ಸಂದರ್ಭ ನೋಡೋದಾದರೆ ಪಾರ್ಕ್ನಲ್ಲಿ ಮಕ್ಕಳು ಆಟ ಆಡ್ತಿರ್ತಾರೆ, ಒಂದು ಕಾಲು ಊನವಾಗಿರುವಂತಹ ಮಗು ಮೆಟ್ಟಿಲುಗಳನ್ನು ಹತ್ತಲು ಬಹಳ ಪ್ರಯತ್ನ ಪಡ್ತಿರ್ತೈತೆ, ಆಗ ನೀನು ಏನು ಮಾಡ್ತೀಯ ಅಂತಕ್ಕಂಥದ್ದನ್ನು ಬರೆಯುವಂಥದ್ದು. ನೆಕ್ಸ್ಟು ಋತುಮಾನಕ್ಕೆ ಸಂಬಂಧಿಸಿದಂತೆ ಬರೆ, ಅಂದರೆ ಯಾವ್ಯಾವ ಕಾಲದಲ್ಲಿ ನೀನು ಯಾವ್ಯಾವ ಬಟ್ಟೆನ ಧರಿಸ್ತೀಯ, ಅದೇ ರೀತಿ ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ಊಟವನ್ನು ಮಾಡ್ತೀಯ ಅನ್ನೋದ್ರ ಬಗ್ಗೆ ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟು ಅದೇ ರೀತಿ ನಿಮ್ಮ ಪಾಠದಲ್ಲಿ ಬಂದಿರುವಂತಹ ಅಭ್ಯಾಸ ಪುಸ್ತಕದಲ್ಲಿರುವಂತಹ ಕಾರ್ಡ್ಗಳಿರುವಂತಹ ಮೌಖಿಕ ಪ್ರಶ್ನೆಗಳನ್ನು ಕೇಳಿರುವಂಥದ್ದು. ಮತ್ತು ನೆಕ್ಸ್ಟು ಮೂರನೇ ತರಗತಿ ವಿಷಯ ಗಣಿತ 15 ಅಂಕಕ್ಕೆ ಇಲ್ಲಿ ಮಾದರಿಯನ್ನು ಚಿತ್ರ ಅನುಸರಿಸಿ ಲೆಕ್ಕವನ್ನು ಮಾಡು ಅಂತೇಳಿ ಎಷ್ಟು ವ್ಯತ್ಯಾಸ ಆಗಿದೆ ಅಂತಂದರೆ 2 × 2 2 4, ಆಮೇಲೆ 2 3 6 ಇಂಟು 2 4 7 8, ಸಾರಿ 2 2 4, 4 7 8 ಇಂಟು 2 8 7 16, 16 ಇಂಟು 2 32, 32 ಇಂಟು 2 ಈ ರೀತಿ ಗುಣಿಸ್ಕೊಂತ ಹೋಗುವಂಥದ್ದು. ಇಲ್ಲಿ 3 3 ಅಲ್ಲ 3ಕ್ಕೆ 3 ಕೊಡಬೇಕು, 9 ಪ್ಲಸ್ 3 ಕೂಡಿದ್ರೆ ಎಷ್ಟಾಗುತ್ತೆ ಅಂತೇಳಿ 9 1 10 2 12 ಆಗುತ್ತೆ. 12ಕ್ಕೆ 3 ಕೊಡಬೇಕು, ಸಾರಿ 3ಕ್ಕೆ 3 ಕೂಡಿದರೆ 6 ಆಗುವಂಥದ್ದು. 3ಕ್ಕೆ 3 ಕೂಡಿದರೆ 6 ಪ್ಲಸ್ 3 ಕೂಡಿದರೆ 9, 9ಕ್ಕೆ 3 ಕೂಡಿದರೆ 12, 12ಕ್ಕೆ 3 ಕೂಡಿದರೆ 15, 15ಕ್ಕೆ 3 ಕೂಡಿದರೆ 18 ಆಗುವಂಥದ್ದು. ಮಾದರಿಯಂತೆ ಎಣಿಸಿ ಬರೆ. ಇಲ್ಲಿರೋವನ್ನು ಎಣಿಸಿ ಬರೀಬೇಕು. ಇಲ್ಲಿ ಒಂದಿದೆ, ಒಂದನ್ನು ಬರೀಬೇಕು. ಇಲ್ಲಿ 10 ಅನ್ನೋ ಎರಡಿದ್ದಾವೆ, ಎರಡನ್ನು ಬರೀಬೇಕು. 100 ಅನ್ನೋದು ಒಂದಿದೆ, ಒಂದನ್ನು ಬರೆಯುವಂಥದ್ದು. ಅದೇ ರೀತಿ 1 ಅನ್ನೋ ಮೂರಿದ್ದಾವೆ, ಮೂರನ್ನು ಬರೆಯುವಂಥದ್ದು. 10 ಅನ್ನೋದು ಒಂದಿದೆ, ಒಂದನ್ನು ಬರೆಯುವಂಥದ್ದು. 100 ಅನ್ನೋವು ಎಷ್ಟಿದ್ದಾವೆ, ಎರಡಿದ್ದಾವೆ, ಎರಡನ್ನು ಬರೆಯುವಂಥದ್ದು. ಅದೇ ತೆರನಾಗಿ ಇಲ್ಲಿ 100 ಅನ್ನೋ 1 2 3 4 5 6 7 ಇದ್ದಾವೆ, 7ನ್ನು ಬರೆಯುವಂಥದ್ದು. ನೆಕ್ಸ್ಟ್ ಅವುಗಳನ್ನು ಒಟ್ಟು ಮಾಡಿ ಬರೆಯುವಂಥದ್ದು, ಇಲ್ಲಿ ಒಟ್ಟುಗೂಡಿಸಿ ಬರೆಯುವಂಥದ್ದು. ಇಲ್ಲಿ ಆಕೃತಿಗಳನ್ನು ಎಣಿಸಿ ಬರೀಬೇಕು. ಇಲ್ಲಿ ಚೌಕ ಅನ್ನೋದು ಎಷ್ಟಿದ್ದಾವೆ, 1 2 ಎರಡಿದ್ದಾವೆ, ಎರಡನ್ನು ಬರೆಯುವಂಥದ್ದು. ಆಯತ ಅನ್ನೋವು ಎಷ್ಟಿದ್ದಾವೆ, 1 ಎರಡಿದೆ, ಎರಡನ್ನು ಬರೆಯುವಂಥದ್ದು. ತ್ರಿಭುಜಗಳು ಎಷ್ಟಿದ್ದಾವೆ, 1 ಎರಡಿದೆ, ಎರಡನ್ನು ಬರೆಯುವಂಥದ್ದು. ವೃತ್ತಗಳು, ಇವುಗಳನ್ನು ಇರುವಂಥ ಚಿತ್ರಗಳನ್ನು ಎಣಿಸಿ ಇಲ್ಲಿಗೆ ಏನು ಮಾಡ್ಬೇಕು ನಾವು, ಎರಡೂ ಗೇಟ್ನಲ್ಲಿರುವಂಥದ್ದನ್ನು ಎಣಿಸಿ ನಾವು ಇಲ್ಲಿಗೆ ಸಂಖ್ಯೆಗಳನ್ನು ಬರೆಯುವಂಥದ್ದು. ನೆಕ್ಸ್ಟು ಸಂಖ್ಯಾರೂಪ ಮತ್ತು ಪದಗಳಲ್ಲಿ ಬರೆ ಅಂತೇಳಿ ಇವುಗಳನ್ನು ಸಂಖ್ಯೆ ರೂಪದಲ್ಲಿ ಕೊಟ್ಟಿದ್ದಾರೆ. ಇವನ್ನ ಏನು ಮಾಡ್ಬೇಕು ನಾವು ಪದಗಳ ರೂಪದಲ್ಲಿ ಬರೆಯುವಂಥದ್ದು. ನೆಕ್ಸ್ಟು ಕಾರ್ಡ್ನಲ್ಲಿ ಬಳಸಿ ಮೊತ್ತ ಅಂತ ಹೇಳಿದ್ದಾರೆ. ಮೊತ್ತ ಅಂದರೆ ನಿಮಗೆ ಈಗಾಗಲೇ ಗೊತ್ತಿದೆ, ಕೂಡಬೇಕು. ಈ ಕಾರ್ಡ್ನಲ್ಲಿರುವನ್ನ ಕೂಡಿ ಬರೆದಿರುವಂಥದ್ದು. ಈ ಕಾರ್ಡ್ನಲ್ಲಿರುವಂಥ ಸಂಖ್ಯೆಗಳನ್ನು ನಾವೇನು ಮಾಡಿರೋದು, ಕೂಡಿ ಬರೆದಿರುವಂಥದ್ದು. ನೆಕ್ಸ್ಟ್ ಬಂದರೆ ಇವು ಕಳೆಯ ಲೆಕ್ಕ, ಇದು ಮೌಖಿಕ ಪ್ರಶ್ನೆಗಳು. ನೆಕ್ಸ್ಟು ಇಂಗ್ಲೀಷಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ, ಇದು ಮೂರನೇ ತರಗತಿಗೆ ಸಂಬಂಧಪಟ್ಟದ್ದು. ಇವು ಸಾಮಾನ್ಯ ಜುಲೈ 24ರಿಂದ ಈ ಒಂದು FA1 ಪರೀಕ್ಷೆ ಪ್ರಾರಂಭವಾಗ್ತಿದೆ. ಇಲ್ಲಿ ಏನು ಮಾಡಬೇಕು ಅಂತಂದರೆ ಆಲ್ಫಾಬೆಟಿಕಲಿ ಆರ್ಡರ್ನ ಮಾಡಬೇಕು. ಇವು ಹಿಂದೆ ಮುಂದೆ ಇದ್ದಾವೆ, ನಾವು ಎ ಇಂದ ಝಡ್ವರೆಗೂ ನೀಟಾಗಿ ಏನು ಮಾಡಬೇಕು ಬರೆಯುವಂಥದ್ದು. ಇಲ್ಲಿ ಆಲ್ಫಾಬೆಟಿಕ್ ಆರ್ಡ್ರಲ್ಲಿ ಬರೆಯುವಂಥದ್ದು. ಇಲ್ಲಿ ಕೊಟ್ಟಿರೋಂಥ ಪದಗಳನ್ನು ಕೊಟ್ಟಿದ್ದಾರೆ, ಇವನ್ನೆಲ್ಲ ಪದಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಆಲ್ಫಾಬೆಟಿಕ್ ಆರ್ಡ್ರಲ್ಲಿ ನಾವು ಮಾಡಿರುವಂಥದ್ದನ್ನು ನೀವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಬಂದರೆ ಇಲ್ಲಿ ಏನು ಮಾಡಬೇಕು, ಈ ಪದಗಳನ್ನು ಕೊಟ್ಟಿದ್ದಾರೆ. ಈ ಪದಗಳನ್ನು ಏನು ಮಾಡಬೇಕು, ಆಲ್ಫಾಬೆಟಿಕ್ ಆರ್ಡರಲ್ಲಿ ಬರೀಬೇಕು. ಆಲ್ಫಾಬೆಟಿಕಲ್ ಆರ್ಡರಲ್ಲಿ ಬರೆದು ನೋಡಿರಿ, ಇಲ್ಲಿ ಈ ರೀತಿ ಆಲ್ಫಾಬೆಟಿಕಲ್ ಆರ್ಡರಲ್ಲಿ ಬರೆದು ಮತ್ತು ಅದಕ್ಕೆ ಕನ್ನಡ ಮೀನಿಂಗನ್ನು ಬರೀಬೇಕು. ಕನ್ನಡ ಮೀನಿಂಗನ್ನು ಬರೆಯುವಂಥದ್ದು. ಇದನ್ನೇ ನೀವೇನು ಮಾಡಬೇಕು, ನೀಟಾಗಿ ಬರೆಯುವಂಥದ್ದು. ನೆಕ್ಸ್ಟ್ ಇದಕ್ಕೆ ಬಂದರೆ ಇಂಗ್ಲೀಷು ಮೌಖಿಕವಾಗಿ ಇರುವಂತಹ ಕ್ವಶನ್ಸ್ಗಳು, 10 ಕ್ವಶನ್ಸ್ಗಳನ್ನು ಮೌಖಿಕವಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥದ್ದು. ನೆಕ್ಸ್ಟು ಮೂರನೇ ತರಗತಿ ಕನ್ನಡ ವಿಷಯಕ್ಕೆ ಬಂದರೆ ಸ್ವಂತ ವಾಕ್ಯದಲ್ಲಿ ಬರೀರಿ ಅಂತೇಳಿ, ಕಾಡು, ನಾವು ಕಾಡನ್ನು ಸಂರಕ್ಷಿಸಬೇಕು. ಮನೋರಂಜನೆ, ಸ್ನೇಹಿತರ ಜೊತೆ ಆಟವಾಡುತ್ತಾ ಮನೋರಂಜನೆಯನ್ನು ಪಡೆಯುತ್ತೇನೆ. ಮೀನು ಹಿಡಿಯಲು ಸೋಮು ಯಾವ ಉಪಾಯವನ್ನು ಮಾಡಿದೆ ನಿಮ್ಮ ಪಾಠದಲ್ಲಿರುವಂಥದ್ದು. ಸಮಾನಾರ್ಥಕ ಪದಗಳು ನೀರು, ಜಲ, ಹಂಬು, ಉದಕ, ಭೂಮಿ, ಇಳೆ, ಪೃಥ್ವಿ, ಇವೆಲ್ಲವನ್ನೂ ಕೂಡ ಇನ್ನೂ ಸಾಕಷ್ಟು ಇದ್ದಾವೆ, ಅವುಗಳನ್ನು ಬರೆಯುವಂಥದ್ದು. ಈ ಚಿತ್ರವನ್ನು ಗಮನಿಸಬೇಕು. ಈ ಎರಡು ಚಿತ್ರದಲ್ಲಿ ಏನೇನು ಇದ್ದಾವೆ ಇವುಗಳನ್ನು ಸೌಮ್ಯತೆಯನ್ನು ನಾವೇನು ಮಾಡಬೇಕು ಇಲ್ಲಿ ಬರೀಬೇಕು. ಎರಡು ಚಿತ್ರದಲ್ಲಿ ಏನೇನು ಸೌಮ್ಯತೆ ಇದೆ ಅಂತಕ್ಕಂಥದ್ದನ್ನು ಬರೆಯುವಂಥದ್ದು. ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದಾರಲ್ಲ, ಚಿತ್ರಕ್ಕೆ ಏನು ಹೆಸರಿದೆ ಅನ್ನೋದನ್ನು ಹಾಕುವಂಥದ್ದು. ಇಲ್ಲಿ ನಾಯಿ ಅಂತ ಹಾಕಿರುವಂಥದ್ದು, ಇಲ್ಲಿ ಸರೋವರ ಅಂತ ಬರೆದಿರುವಂಥದ್ದು, ಇದು ಹಾಲು ಅಂತ ಹಾಕಿರುವಂಥದ್ದು, ಇಲ್ಲಿ ಇದು ಬೆಕ್ಕು ಅಂತ ಹಾಕಿರುವಂಥದ್ದು. ಅಂದರೆ ಆ ಒಂದು ಸನ್ನಿವೇಶವನ್ನು ನೋಡಿ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಹೊಂದಿಸಿರುವಂಥದ್ದು. ಈ ಜಾತ್ರೆ ಚಿತ್ರವನ್ನು ನೋಡಿ ನೀನು 4 ಪದಗಳನ್ನು ಬರೀಬೇಕು. ನೆಕ್ಸ್ಟ್ ಇವು ಮೌಖಿಕ ಪ್ರಶ್ನೆಗಳು. ನೆಕ್ಸ್ಟು ವಿಷಯ 7ನೇ ತರಗತಿ ಬಂದರೆ ಪರಿಸರ ಅಧ್ಯಯನಕ್ಕೆ ಬಂದರೆ ಇಲ್ಲಿ ಯಾರ್ಯಾರು ಇವರು ಅಂತೇಳಿ ವೃತ್ತಿಯನ್ನು ಹೊಂದಿಸಬೇಕು. ನಿಮ್ಗೆ ಆಗಲೇ ನೋಡೋದಕ್ಕೆ ಗೊತ್ತಾಗುತ್ತೆ, ಇವರು ಸೈನಿಕರು, ಇವರು ವೈದ್ಯರು ಅಂದರೆ ಡಾಕ್ಟ್ರು, ರೈತರು ಇಲ್ಲಿದ್ದಾರೆ, ಚಾಲಕ ಅಂತಂದರೆ ಇಲ್ಲಿದ್ದಾರೆ, ಇಲ್ಲಿದ್ದಾರೆ, ನೆಕ್ಸ್ಟು ಶಿಕ್ಷಕಿ ಇಲ್ಲಿದ್ದಾರೆ, ಮತ್ತು ಪೈಲಟ್ ಇಲ್ಲಿದ್ದಾರೆ. ಈ ರೀತಿ ನಾವೇನು ಮಾಡಬೇಕು, ಈ ಪದಗಳನ್ನು ಇಲ್ಲಿ ಬರೀಬೇಕು. ಈ ಬಾಕ್ಸ್ ಒಳಗಡೆ ಏನು ಮಾಡಬೇಕು, ಸಂಬಂಧಪಟ್ಟಂತಹ ಪದಗಳನ್ನು ಬರೀಬೇಕು. ನೀನು ಮನೆಯಲ್ಲಿ ಹಿರಿಯರಿಗೆ ಯಾವ ಯಾವ ಕೆಲಸದಲ್ಲಿ ಸಹಾಯ ಮಾಡುವೆ, ಅದೇ ನೀರನ್ನು ತಂದಾಕ್ತೀನಿ, ಕಸವನ್ನು ಗುಡಿಸ್ತೀನಿ, ಮತ್ತು ಅಜ್ಜಿ ಅಜ್ಜ ತಾತ ಏನಾದರೂ ಕೇಳಿದಾಗ ಅವರಿಗೆ ಸಹಾಯವನ್ನು ಮಾಡ್ತೀನಿ ಅಂತಕ್ಕಂಥದ್ದು. ಸ್ನಾನ ಮಾಡಲು ಬಳಸುವಂತಹ ವಸ್ತುಗಳಿಗೆ ವೃತ್ತವನ್ನು ಹಾಕಬೇಕು.
ಆಮೇಲೆ ನಿನ್ನ ಶಾಲೆಯ ಆವರಣದಲ್ಲಿರುವಂಥ ಗಿಡ ಮರಗಳ ಹೆಸರುಗಳನ್ನು ಬರೀಬೇಕು. ನಿನ್ನ ಶಾಲೆಯಲ್ಲಿರುವಂಥದ್ದು ಬೇವಿನ ಮರ, ಆಮೇಲೆ ಇನ್ಯಾವ್ಯಾವ ಮರ ಇರ್ತವೆ ನೋಡಿರಿ ನಿಮ್ಮ ಶಾಲೆ ಮುಂದೆ. ಬಾದಾಮಿ ಗಿಡ, ಭಾಳಷ್ಟು ಮರಗಳಿರ್ತವೆ, ಅವನ್ನೆಲ್ಲ ಬರೆಯುವಂಥದ್ದು. ಹುಣಸೆ ಮರ, ನಿಮ್ಮ ಕಾಂಪೌಂಡ್ನಲ್ಲಿ ಯಾವ್ಯಾವ ಇದೆ ಅವ್ನು ಬರೆಯುವಂಥದ್ದು. ಇಲ್ಲಿ ಭಾಗಗಳನ್ನು ಗುರುತಿಸುವಂಥದ್ದು, ಇಲ್ಲಿ ಭಾಗಗಳನ್ನು ಗುರುತಿಸಿ, ಸಸ್ಯದ ಭಾಗಗಳನ್ನು ಗುರುತಿಸಿ ಬರೆಯುವಂಥದ್ದು. ಈ ಚಿತ್ರದ ಬಗ್ಗೆ ಬರೀಬೇಕು. ಈ ಚಿತ್ರ ನೋಡಿ, ನೀವು ವಾಹನಗಳನ್ನು ನೋಡಿದ್ರೆ ಕಸ ಹಾಕಕ್ಕೆ ಬರುವಂಥ ವಾಹನಗಳ ಬಗ್ಗೆ ಬರೆಯುವಂಥದ್ದು. ಇದು ತುರ್ತು ಸೇವೆಯಲ್ಲಿರುವಂತಹ ಆಂಬುಲೆನ್ಸ್ ಬಗ್ಗೆ ಗೊತ್ತಿರ್ತೈತೆ, ಅವುಗಳನ್ನು ಬರೆಯುವಂಥದ್ದು. ಮತ್ತು ನೆಕ್ಸ್ಟ್ ಇವು ಮೌಖಿಕ ಪ್ರಶ್ನೆಗಳು. ಯಥಾ ರೀತಿ ಬಂದರೆ ಎರಡನೇ ತರಗತಿ ಗಣಿತ ವಿಷಯಕ್ಕೆ ಬಂದರೆ ಇಲ್ಲಿ ಮಾದರಿಯಂತೆ ಸ್ಥಾನ ಬೆಲೆಯನ್ನು ಹಾಕಬೇಕು. ಇಲ್ಲಿ ಎಣಿಸ್ಬೇಕು ಎಷ್ಟಿದ್ದಾವೆ ಅಂತ. ಇಲ್ಲಿ ಬಿಡಿ ಸ್ಥಾನದಲ್ಲಿ 1 2 3 4 5 6 7 ಇದ್ದಾವೆ, 7ನ್ನು ಬರೆಯುವಂಥದ್ದು. 10 ಸ್ಥಾನದಲ್ಲಿ ಒಂದಿದೆ, 1ನ್ನು ಬರೆಯುವಂಥದ್ದು. 1 2 3 4 5 ಇದ್ದಾವೆ, 5ನ್ನು ಬರೆಯುವಂಥದ್ದು. 10 ಸ್ಥಾನದಲ್ಲಿ 1ನ್ನು ಬರೆಯುವಂಥದ್ದು. ಅದೇ ರೀತಿ ಇಲ್ಲಿ 4 ಇದ್ದಾವೆ, 10 ಸ್ಥಾನದಲ್ಲಿ 1 ಅಂತ ಇರುವಂಥದ್ದು. ಈ ರೀತಿ ಸ್ಥಾನ ಬೆಲೆಯನ್ನು ಹಾಕುವಂಥದ್ದು. ನೆಕ್ಸ್ಟು ಒಂದು ಸಂಖ್ಯೆಯಿಂದ, ಸಣ್ಣ ಸಂಖ್ಯೆಯಿಂದ ಹೆಚ್ಚಿನ ಸಂಖ್ಯೆವರೆಗೂ ನೀವೇನು ಮಾಡಬೇಕು, ಚಿತ್ರವನ್ನು ಕೂಡಿಸ್ತಾ ಹೋದರೆ ಒಂದು ಒಳ್ಳೆಯ ಇದು ಚಿತ್ರ ಆಗುತ್ತೆ. ಅದಕ್ಕೆ ಏನು ಮಾಡ್ಬೇಕು, ನೀವು ಬಣ್ಣ ತುಂಬಬೇಕು. ಅಂದರೆ ಸಂಖ್ಯೆ ಕಲ್ಪನೆ 1ರಿಂದ ಸ್ಟಾರ್ಟ್ ಮಾಡ್ಕೊಂಡು ನೀವು ಅದನ್ನು 100ರವರೆಗೆ ಇದೆ ಅದನ್ನು ತುಂಬಬೇಕು. 100ರವರೆಗೆ ಇದೆ ಅದನ್ನು ನೀವು ಕಂಪ್ಲೀಟ್ ಮಾಡಬೇಕು. ನೆಕ್ಸ್ಟು ಸ್ಥಾನ ಬೆಲೆಯನ್ನು ಹಾಕುವಂಥದ್ದು. ಇಲ್ಲಿ ಹಾಕಿರುವಂಥದ್ದನ್ನು ನೀವು ಇಲ್ಲಿ ನೋಡ್ಬೋದು, ಸ್ಥಾನ ಬೆಲೆಯನ್ನು ಹಾಕಬೇಕು. ನೆಕ್ಸ್ಟು ಇಲ್ಲಿ ಹೆಚ್ಚು ಬೆಲೆ ಇರುವಂಥದ್ದಕ್ಕೆ ವೃತ್ತವನ್ನು ಹಾಕಬೇಕು. ಹೆಚ್ಚು ಬೆಲೆ ಇರೋದಕ್ಕೆ ನಾವೇನು ಮಾಡಬೇಕು, ವೃತ್ತವನ್ನು ಹಾಕಬೇಕು. ಇಲ್ಲಿ ವೃತ್ತವನ್ನು ಹಾಕಿರುವುದನ್ನು ಹೆಚ್ಚು ಬೆಲೆ ಇರೋದಕ್ಕೆ ನೀವು ವೃತ್ತವನ್ನು ಹಾಕಬೇಕು. ಇಲ್ಲಿ ಹಾಕಿದೆ ನೋಡಿ, ಇದು ಹೆಚ್ಚು ಬೆಲೆ ಇದೆ, ಈ ಗುಂಪಲ್ಲಿ ಇದಕ್ಕೆ ಹೆಚ್ಚು ಬೆಲೆ ಇದೆ, ಈ ಗುಂಪಲ್ಲಿ ಎಷ್ಟು 14ಕ್ಕೆ ಹೆಚ್ಚು ಬೆಲೆ ಇದೆ, ಈ ಗುಂಪಲ್ಲಿ 15ಕ್ಕೆ ಹೆಚ್ಚು ಬೆಲೆ ಇದೆ, ಈ ಗುಂಪಲ್ಲಿ 19ಕ್ಕೆ ಹೆಚ್ಚು ಬೆಲೆ ಇದೆ, ಆ ರೀತಿ. ನೆಕ್ಸ್ಟ್ ಬಂದರೆ ಕಡಿಮೆ ಬೆಲೆ ಇರೋದಕ್ಕೆ ವೃತ್ತವನ್ನು ಹಾಕ್ಬೋದು. ನೋಡಿ ಇಲ್ಲಿ 3ಕ್ಕೆ ಹಾಕ್ಯಾರೆ, ಇಲ್ಲಿ ನೋಡಿದಾಗ 9 ಕಡಿಮೆ ಇದೆ, ಹೌದಾ? ಇಲ್ಲಿ ನೋಡಿದಾಗ ನಮಗೆ 8 ಕಮ್ಮಿ ಇದೆ, ಇಲ್ಲಿ ನೋಡಿದಾಗ 1 ಕಮ್ಮಿ ಇದೆ, ಇಲ್ಲಿ ನೋಡಿದಾಗ 5 ಕಮ್ಮಿ ಇದೆ. ಯಥಾ ರೀತಿ ಬಂದಾಗ ಇಲ್ಲಿ 11 ಕಮ್ಮಿ ಇದೆ. ಹಿಂಗೆ ಹೆಚ್ಚು ಮತ್ತು ಕಮ್ಮಿಯನ್ನು ಗುರುತಿಸಲಿಕ್ಕೆ ಇರುವಂಥದ್ದು. ನೆಕ್ಸ್ಟ್ ಮುಮ್ಮುಖವಾಗಿ ಸಂಖ್ಯೆಗಳನ್ನು ಬರ್ಕೊಂಡು ಹೋಗುವಂಥದ್ದು. ಅದೇ ರೀತಿ ಹಿಮ್ಮುಖವಾಗಿ ಸಂಖ್ಯೆಗಳನ್ನು ಬರೆಯುವಂಥದ್ದು, ಇವುಗಳನ್ನು ಸಂಕಲನ ಮಾಡುವಂಥದ್ದು, ಕೂಡುವಂಥದ್ದು, ಇವುಗಳನ್ನು ಕಳೆಯುವಂಥದ್ದು. ನೆಕ್ಸ್ಟು ನಿಮ್ಮ ಪಠ್ಯವನ್ನು ಆಧಾರಿತ ಮೌಖಿಕ ಪ್ರಶ್ನೆಗಳು ಇರುವಂಥದ್ದು. ನೆಕ್ಸ್ಟ್ ಎರಡನೇ ತರಗತಿ ವಿಷಯ ಕನ್ನಡಕ್ಕೆ ಬಂದರೆ ಇಲ್ಲಿ ಒತ್ತಕ್ಷರಗಳನ್ನು ಬರೆ. ಇದು ಯಾವ ರೀತಿ ಇದೆ, ಇದೇ ರೀತಿ ಒತ್ತಕ್ಷರಗಳು ಇರುವಂತಹ ಪದಗಳನ್ನು ನಾವೇನು ಮಾಡಬೇಕು, ಇಲ್ಲಿಗೆ ಬರೀಬೇಕು. ಇದು ಸೇಮ್ ಅದೇ ಒತ್ತಕ್ಷರಗಳಿರುವಂತಹ ಪದಗಳನ್ನು ನಾವೇನು ಮಾಡಬೇಕು, ಈ ಪದಗಳೇ ಬಂದಿರುವಂತಹ ಪದಗಳನ್ನು ಬರೀಬೇಕು.
ನೆಕ್ಸ್ಟ್ ಪದಗಳನ್ನು ಒತ್ತಕ್ಷರಗಳನ್ನು ಬಳಸಿ ವಾಕ್ಯವನ್ನು ರಚಿಸಿರುವಂಥದ್ದು. ಇಲ್ಲಿ ಹುಡುಗನು ಅಕ್ಕಿಯನ್ನು ನೋಡಿದನು ಅಂತ ಬರ್ತೈತೆ. ಅಜ್ಜನು ಹಣ್ಣುಗಳನ್ನು ತಿಂದನು, ಹೌದಾ? ಹುಡುಗಿಯು ಮರಗಳನ್ನು ನೋಡಿದಳು. ಅಣ್ಣಂದಿರು ಹಣ್ಣುಗಳನ್ನು ತಂದರು. ಈ ರೀತಿ ವಾಕ್ಯಗಳನ್ನ ನಾವೇನು ಮಾಡಬೇಕು, ಇಲ್ಲಿಗೆ ಮುದ್ದಾಗಿ ಬರೆಯುವಂಥದ್ದು. ಯಥಾ ರೀತಿ ವಾಕ್ಯವನ್ನು ಇಲ್ಲಿಗೆ ಏನು ಮಾಡಬೇಕು, ಬರೆಯುವಂಥದ್ದು. ನೆಕ್ಸ್ಟು ಈ ಪ್ರಾಸ ಪದಗಳನ್ನು ಬರೆಯುವಂಥದ್ದು. ಇಲ್ಲಿ ಬಂದಿರುವಂಥ ಪ್ರಾಸ ಪದಗಳು ಇದಾವಲ್ಲ, ಚಿಟ್ಟೆ ಪಟ್ಟಿ, ಇಲ್ಲಿ ಚಿಟ್ಟೆ ಮತ್ತು ಪಟ್ಟಿ ಬರೆಯುವಂಥದ್ದು. ಹಾರಿ ಮತ್ತು ಪೋರಿ ಅಥವಾ ಚಿಟ್ಟೆ ಅಥವಾ ಬಟ್ಟೆ ಅಂತ ಬರೆಯುವಂಥದ್ದು. ಇವು ಪ್ರಾಸ ಪದಗಳನ್ನು ಬರೆಯುವಂಥದ್ದು. ನಿನಗೆ ಇಷ್ಟವಾದ ಪದಗಳು ಯಾವ ನಿನಗೆ ಇಷ್ಟ ಆಗ್ತವೋ ಪದಗಳನ್ನು ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟು ಸುಳಿವು ಬಳಸಿ ಪದ ಪೂರ್ಣಗೊಳಿಸುವಂಥ, ಇಲ್ಲಿ ತೋರಿಸುವಾಗುತ್ತೆ. ಇದು ಕಮಾನು, ಇದು ಬಸವ ಆಗುತ್ತೆ. ಇದು ಅಲ್ಲ, ಇದು ತೋರಿಕೆ ಆಗುತ್ತೆ, ಇದು ತೋರಿಕೆ, ಇದು ವಲಸು ಆಗುತ್ತೆ, ವಲಸು, ಇದು ತೋರಿಕೆ, ತೋರಿಕೆ, ಇದು ವಲಸು, ಇದು ಆಗುತ್ತೆ. ನೆಕ್ಸ್ಟು ಮೌಖಿಕ ಪ್ರಶ್ನೆಗಳು, ಇವುಗಳನ್ನು ನೋಡಿ ನೀವು ಉತ್ತರವನ್ನು ಬರೀಬೇಕು. ನೆಕ್ಸ್ಟ್ 2ನೇ ಕ್ಲಾಸ್ ಇಂಗ್ಲೀಷಿಗೆ ಬಂದರೆ ಯಥಾ ರೀತಿ ABCDಗಳನ್ನು ನೀವು ಮುದ್ದಾಗಿ ಇಲ್ಲಿ ಕಾಪಿ ಮಾಡಿ ಇದು ಹೆಂಗಿದೆ ಹಂಗೆ ಬರೀಬೇಕು. ಆಮೇಲೆ ಇಲ್ಲಿ ಡಿಫ್ರೆಂಟ್ ವರ್ಡ್ಸ್ಗೆ ನೀವು ಸರ್ಕಲ್ ಹಾಕಬೇಕು. ಇದು ಯಾವುದು ಮ್ಯಾಚ್ ಆಗಲ್ಲ ಅದಕ್ಕೆ ನೀವು ಸರ್ಕಲ್ ಹಾಕಬೇಕು. ಇಲ್ಲಿ MOT ಇದೆಯಲ್ಲ, ಇದಕ್ಕೆ ಸರ್ಕಲ್ ಹಾಕಬೇಕು. ಇಲ್ಲಿ ಪೆನ್ನು, ಟೆನ್ನು, ಮೆನ್ನು, ಚೈನ್ ಇದೆಯಲ್ಲ, ಇದಕ್ಕೆ ಸರ್ಕಲ್ ಹಾಕಬೇಕು. ಟಿನ್ನು, ಬಿನ್ನು, ಸಿನ್ ಇದೆ, ಇಲ್ಲಿ ಸಿನ್ನಿಗೆ ಹಾಕಬೇಕು. ಇಲ್ಲಿ ಮಗ್ಗು, ರಗ್ಗು, ಬಗ್ಗು ಇದೆ, DOG ಡಾಗಿಗೆ ಹಾಕಬೇಕು. ಇಲ್ಲಿ ಬ್ಲಾಂಕ್ಸ್ ವಿತ್ the vowels ಬರೆಯುವಂಥದ್ದು. ಇಲ್ಲಿ ಯಾವುದಿದೆ, ಕ್ಯಾಪು, ಸಿ ಇದು ಕ್ಯಾಪು, ಇವೇನಿದ್ದಾವೆ I pin, pen, CUP cup, POT pot, ಆಮೇಲೆ ಕ್ಯಾಪು, CAP cap. ಈ ರೀತಿ ನೀವು ಕಂಪ್ಲೀಟ್ ಮಾಡುವಂಥದ್ದು. ಇವುಗಳನ್ನು ನೇಮ್ಸನ್ನು ಬರೆಯುವಂಥದ್ದು. ಇದು bag, BOBAG bag, CAT cat, HEN ಹೆನ್ನು, ಆಮೇಲೆ ಜಿಪ್ಪು, GEP zip, ಈ ರೀತಿ ಬರೆಯುವಂಥದ್ದು. ಇಲ್ಲಿಗೆ ನೀವು ಮುದ್ದಾಗಿ ಬರೀಬೇಕು, ಅದ್ರ ಕಾಪಿ ರೈಟಿಂಗ್ ಒಳಗೆ ಬರೆಯುವಂಥದ್ದು. ನೆಕ್ಸ್ಟ್ ಇಂಗ್ಲೀಷು 2ನೇ ಕ್ಲಾಸ್ ಓರಲ್, ಇದು 10 ಮಾರ್ಕ್ಸಿಗೆ ಓರಲ್ ಕ್ವಶನ್ಸ್ಗಳಿರುವಂಥದ್ದು. ಇವುಗಳನ್ನು ನಿಮಗೆ ಶಿಕ್ಷಕರು ಓರಲ್ಲ ಕೇಳ್ತಾರೆ, ಅವುಗಳನ್ನ ನೀವು ಕರೆಕ್ಟಾಗಿ ಉತ್ತರವನ್ನು ಬರೆಯುವಂಥದ್ದು.
ನೆಕ್ಸ್ಟು 1ನೇ ತರಗತಿ ಆರೋಗ್ಯ ಮತ್ತು ಪರಿಸರಕ್ಕೆ ಬಂದರೆ ಇಲ್ಲಿ ಇವನ ಕಣ್ಣುಗಳನ್ನು ಕಣ್ಣಿಗೆ, ಆಮೇಲೆ ಕಾಲನ್ನು ಕಾಲಿಗೆ, ಕೈಯನ್ನು ಕೈಗೆ, ಮುಖವನ್ನು ಮುಖಕ್ಕೆ, ಈ ರೀತಿ ಕೈಗೆ, ಬಾಯನ್ನು ಬಾಯಿಗೆ, ಈ ರೀತಿ ಏನು ಮಾಡಬೇಕು ನೀವು ಕಿವಿಯನ್ನು ಕಿವಿಗೆ ಹೊಂದಿಸ್ಬೇಕು. ಇಲ್ಲೂ ಅಷ್ಟೇ, ಇದು ಸ್ಟವ್ವು ಕಾಪಿ ಮಾಡಲಿಕ್ಕೆ, ಚಪ್ಪಲಿ ಕಾಲಿಗೆ ಹಾಕ್ಯನಕ್ಕೆ, ಇದು ಕೋತಿ ಮರದ ಮೇಲೆ ಇರ್ತೈತೆ, ಹಸು ಕೊಟ್ಟಿಗೆಯಲ್ಲಿ ಇರ್ತೈತೆ. ಯಾವ ಪಕ್ಷಿ ಯಾವ ಆಹಾರ ಅಂತೇಳಿ ಇಲ್ಲಿ ಗಿಳಿ ಹಣ್ಣನ್ನು ತಿನ್ನುತ್ತೆ, ಹದ್ದು ಹಾವನ್ನು ತಿನ್ನುತ್ತೆ, ಇದು ಆಲ್ಮೋಸ್ಟ್ ಇದು ತಿಂತೈತೆ, ಇವು ಕಾಳುಗಳನ್ನು ತಿನ್ನುವಂಥದ್ದು. ಇಲ್ಲಿ ಗೆರೆ ಎಳೆದು ಹೊಂದಿಸುವಂಥ, ಯಾವುದಕ್ಕೆ ಯಾವುದು, ಉಗುರು ಕಟ್ ಮಾಡೋಕ್ಕೆ, ಬಾಚಣಿಕೆ ತಲೆ ಬಾಚ್ಕೊಳ್ಳೋಕ್ಕೆ, ಆಮೇಲೆ ಹ್ಯಾಂಡ್ ವಾಶು, ಆಮೇಲೆ ಬ್ರಷ್ಷು, ಈ ರೀತಿ ಹೊಂದಿಸುವಂಥದ್ದು. ಇಲ್ಲಿಗೆ ನಿನಗೆ ಇಷ್ಟವಾದ ಒಂದು ಚಿತ್ರವನ್ನು ಬಿಡಿಸಿ ಬಣ್ಣವನ್ನು ತುಂಬುವಂಥದ್ದು. ನಾನು ಇದನ್ನು ಚಿತ್ರವನ್ನು ಬಿಡಿಸಿದ್ದೀನಿ, ನೀನು ಬೇರೆ ಯಾವ್ದಾದ್ರು ಚಿತ್ರವನ್ನು ಬಿಡಿಸುವಂಥದ್ದು. ಇವು ಮೌಖಿಕ ಕ್ವಶನ್ಸ್ಗಳನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ 1ನೇ ತರಗತಿ ಬಂದರೆ ಇಂಗ್ಲೀಷಿಗೆ ಬಂದರೆ ಇಲ್ಲಿ ಬಿಟ್ಟೋಗಿರುವಂಥ ಪದಗಳನ್ನು ತುಂಬುವಂಥದ್ದು. POT ಪಾಟು, ಆಮೇಲೆ CAP ಅಲ್ಲ TAP tap, TAP tap, ಇವುಗಳನ್ನು TOP top, COCAP cap. ಆಮೇಲೆ ಸಿಯಿಂದ ಬರೋಕ್ಕೆ ಸರ್ಕಲ್ ಹಾಕುವಂಥದ್ದು, ಕಪ್ಪಿಗೆ ಹಾಕುವಂಥದ್ದು, ಆಮೇಲೆ ಕ್ಯಾಟ್ಗೆ ಹಾಕುವಂಥದ್ದು. ಸಿಯಿಂದ ಬರುವಂಥವಕ್ಕೆ ನಾವು ಸರ್ಕಲನ್ನು ಹಾಕುವಂಥದ್ದು. ನೆಕ್ಸ್ಟ್ ಇದು ಯಥ ರೀತಿ ಏನಿದೆ ಇವುಗಳನ್ನು ಏನು ಮಾಡ್ಬೇಕು ನೀವು ಕಾಪಿ ಮಾಡಿ ಬರೆಯುವಂಥದ್ದು. ಇಲ್ಲಿ ನೀನು ಎಡ್ಡು, ಫೇಸು, ಆಮೇಲೆ ಹಾರ್ಮು, ಆಮೇಲೆ ಲೆಗ್ಗು, ಇವುಗಳನ್ನು ಇಲ್ಲಿಗೆ ಬರೆಯುವಂಥದ್ದು. ನೆಕ್ಸ್ಟು 1ನೇ ತರಗತಿ ಇಂಗ್ಲೀಷು ಓರಲ್, ಇದು ಮೌಖಿಕವಾಗಿ ಕೇಳುವಂತಹ ಕ್ವಶನ್ಸ್ಗಳು. ನೆಕ್ಸ್ಟ್ ಬಂದರೆ 1ನೇ ತರಗತಿ ಕನ್ನಡ. ಕನ್ನಡಕ್ಕೆ ಬಂದರೆ ಇವುಗಳನ್ನು ಓದಿ ಕೆಳಗಿನಂತೆ ಬರೀಬೇಕು. ಇದು ಅಷ್ಟೇ ಓದ್ಕೊಂಡು ಬರೀಬೇಕು. ಇದು ಇವೇನಿದಾವೆ ಗರಗಸ, ಹರಸ, ದಸರ, ಸರ, ಇವನ್ನೆಲ್ಲ ಬರೆಯುವಂಥದ್ದು. ಸರಿ ತಪ್ಪನ್ನು ಹಾಕುವಂಥದ್ದು. ತರಗತಿ ಕೋಣೆಯಲ್ಲಿ ಎಲ್ಲರೂ ಒಟ್ಟಿಗೆ ಮಾತನಾಡಬೇಕು ಅನ್ನೋದು ತಪ್ಪು. ಒಬ್ಬರ ನಂತರ ಮತ್ತೊಬ್ಬರು ಸರಿಯಂತೆ ಸರದಿಯಂತೆ ಮಾತಾಡಬೇಕು, ರೈಟು. ಮಾತನಾಡುವಾಗ ಅನುಮತಿ ಪಡೆಯಬೇಕು, ರೈಟು. ಪುಸ್ತಕವನ್ನು ಹರಿಬಾರ್ದು, ಹೌದಾ? ಪುಸ್ತಕ ಹರಿತೀರಾ? ಹರಿಬಾರ್ದು ತಾನೇ, ರೈಟು. ಪದ ರಚನೆ ಮಾಡು, ಇಲ್ಲಿರುವಂತಹ ಪದಗಳನ್ನು ರಚನೆ ಮಾಡಿ ಇಲ್ಲಿ ಬರೀಬೇಕು. ಇಲ್ಲಿ ಒಂದು ಮಾಡಿದರೆ ಜನ ಅಂತ ಮಾಡಿದರೆ ನೀವು ಮರ ಅಂತ ಮಾಡುವಂಥದ್ದು, ಅರ, ಆಮೇಲೆ ಉದಯ ಅಂತ ಮಾಡುವಂಥದ್ದು, ಚಮಚ ಮಾಡುವಂಥದ್ದು, ರವಿ ಅಂತ ಮಾಡುವಂಥದ್ದು, ಇವನ್ನೆಲ್ಲ ಚರಕ ಅಂತ ಮಾಡುವಂಥದ್ದು, ಗರಗಸ ಅಂತ ಬರೆಯುವಂಥದ್ದು, ಇವೆಲ್ಲ ಬರ್ತವೆ ಪದಗಳು ಇದರೊಳಗೆ ಇದ್ದಾವೆ, ಇವುಗಳನ್ನು ಬರೆಯುವಂಥದ್ದು. ಉರಗ ಅಂತ ಬರ್ತೈತೆ, ಅವನ್ನೆಲ್ಲವನ್ನು ಕೂಡ ನೀವಿಲ್ಲಿ ರಚನೆ ಮಾಡಿ ಬರೆಯುವಂಥದ್ದು. ಇದು ಮೌಖಿಕ ಪ್ರಶ್ನೆ ಪತ್ರಿಕೆ. ಇದು ಸಂಪೂರ್ಣವಾಗಿ ನಲಿಕಲಿಗಿದ್ದಂತಹ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ ನಿಮಗೆ ತುಂಬ ಯೂಸ್ ಆಗ್ಬೋದು ಅಂತ ಹೇಳ್ತಾ thank you for watching video.